ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಮುದ್ರಾ ಲೋನ್, ಸ್ವಂತ ವ್ಯಾಪಾರ ಶುರು ಮಾಡಲು ಮುದ್ರಾ ಲೋನ್ ಪಡೆಯುವುದು ಹೇಗೆ, ದಾಖಲೆಗಳೇನು ಬೇಕು, ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳಿಕೊಡ್ತಾ ಇದ್ದೇನೆ. ನೋಡಿ, ಸ್ವಂತ ವ್ಯಾಪಾರ, ನೀವು ಏನಾದರೂ ಸ್ವಂತ ವ್ಯಾಪಾರ ಶುರು ಮಾಡಬೇಕು ಅಂದರೆ ಇಲ್ಲಿ ಮುದ್ರಾ ಲೋನ್ ಪಡೆಯುವುದು ಹೇಗೆ, ದಾಖಲೆಗಳೇನು ಎಂಬ ಒಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಶುರು ಮಾಡೋಣ ಬನ್ನಿ. ಸ್ವಂತ ವ್ಯಾಪಾರ ಶುರು ಮಾಡಲು ಅಥವಾ ಈಗಾಗಲೇ ಶುರು ಮಾಡಿರುವ ಉದ್ದಿಮೆಯನ್ನು ಬೆಳೆಸಲು ಸಾಲಕ್ಕಾಗಿ ಹುಡುಕಾಟ ನಡೆಸಿದರೆ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಗಳು ನಿಮಗೆ ಸಹಾಯವಾಗಲಿದೆ. ಈ ಯೋಜನೆಗೆ ಅಪ್ಲೈ ಮಾಡೋದು ಹೇಗೆ, ಏನೆಲ್ಲ ದಾಖಲೆಗಳು ಬೇಕಿದೆ, ಮರುಪಾವತಿಸಲು ಎಷ್ಟು ಸಮಯ ಸಿಗಲಿದೆ, ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿದೆ. ಯಾಕಂದರೆ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ, ಬಡ ಯುವಕರಿಗೆ ಸಂಪೂರ್ಣವಾದಂತಹ ಈ ವಿಡಿಯೋ ಯೂಸ್ ಆಗುತ್ತೆ. ಬನ್ನಿ ಹಾಗಾದರೆ ನೋಡೇ ಬಿಡೋಣ. ನೀವು ಸ್ವಂತ ಉದ್ದಿಮೆಯನ್ನು ಪ್ರಾರಂಭಿಸಲಿಕ್ಕೆ ಬಯಸಿದರೆ ಅದಕ್ಕಾಗಿ ಹೆಚ್ಚಿನ ಬಂಡವಾಳದ ಅಗತ್ಯವಿರುತ್ತೆ. ಅದರಲ್ಲೂ ಬ್ಯಾಂಕ್ನಲ್ಲಿ ಸಾಲ ಪಡೆಯಲು ನೀವು ಹಲವಾರು ದಾಖಲೆಗಳನ್ನು ನೀಡಬೇಕಾಗ್ತದೆ. ಜೊತೆಗೆ ಹೆಚ್ಚಿನ ಬಡ್ಡಿ ಕೂಡ ನೀವು ಪಾವತಿಸಬೇಕಾಗುತ್ತೆ. ಅಲ್ಲದೆ ಸಾಲ ಪಡೆಯಲು ಕೆಲವು ಅಡಮಾನಗಳನ್ನು ಸಹ ಇಡಬೇಕಾಗುತ್ತೆ. ಆದರೂ ಕೂಡ ಕಡಿಮೆ ಬಡ್ಡಿಗೆ ಸಾಲ ಸಿಗೋದು ನಿಮಗೆ ಬಹುತೇಕ ಅನುಮಾನ ಆಗಿರುತ್ತೆ. ಯಾಕಂದರೆ ಎಷ್ಟೋ ಬ್ಯಾಂಕ್ಗಳಲ್ಲಿ ನೀವು ಆಲ್ರೆಡಿ ಕೇಳಿ ಅನುಭವಿಸಿರ್ತೀರ, ಎಷ್ಟೋ ಬ್ಯಾಂಕ್ಗಳಲ್ಲಿ ಹೆಚ್ಚಿನ ಬಡ್ಡಿ ಇರುತ್ತೆ. ಹಾಗಾಗಿ ನಿಮಗೆ ಸಾಲವನ್ನು ತಗೊಂಡು ಸ್ವಂತ ವ್ಯಾಪಾರ ಮಾಡಲಿಕ್ಕೆ ತುಂಬ ಕಷ್ಟವಾಗಿರುತ್ತೆ. ಹಾಗಾದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಒಂದು ಒಳ್ಳೆಯ ಒಂದು ಮಾಹಿತಿಯನ್ನು ಕಲೆ ಹಾಕಿದ್ದೇನೆ ನೋಡಿ. ಹೀಗಿರುವಾಗ ಕಡಿಮೆ ಬಡ್ಡಿಯೊಂದಿಗೆ ಮತ್ತು ಅಪಾಯ ಮುಕ್ತ ಸಾಲವನ್ನು ಬಯಸಿದರೆ ನೀವು ಸೀದಾ ಸರ್ಕಾರದ ಯೋಜನೆಯಾದ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯ ಒಂದು ಲಾಭವನ್ನು ಪಡೆಯಬಹುದು. ಇದು ಕೇಂದ್ರ ಸರ್ಕಾರದ ಯೋಜನೆಯಾಗಿದ್ದು ಇದರ ಲಾಭ ಪಡೆದು ನೀವು ಸಹ ಉದ್ಯಮಿಗಳಾಗಬಹುದು. ಬನ್ನಿ ಶುರು ಮಾಡೋಣ. ಇಲ್ಲಿ ಮುಖ್ಯವಾಗಿ ಕೇಂದ್ರ ಸರ್ಕಾರವು ಮುದ್ರಾ ಸಾಲ ಯೋಜನೆಯನ್ನು ಏಪ್ರಿಲ್ 2015ರಲ್ಲಿ ಪ್ರಾರಂಭಿಸಿತ್ತು. ಈ ಯೋಜನೆ ಅಡಿಯಲ್ಲಿ ಮೂರು ವರ್ಗಗಳ ಸಾಲಗಳಿವೆ. ಮೊದಲ ವರ್ಗ ಶಿಶು ಸಾಲ ಯೋಜನೆ, ಎರಡನೇದು ಕಿಶೋರ್ ಸಾಲ ಮತ್ತು ಮೂರನೇದು ತರುಣ್ ಸಾಲ. ಇದರ ಅಡಿಯಲ್ಲಿ ಈ ಸರ್ಕಾರವು ಉದ್ಯಮವನ್ನು ಪ್ರಾರಂಭಿಸಲು ಏನು ಮಾಡ್ತಿದೆ ಅಂದರೆ 50,000ದಿಂದ 10 ಲಕ್ಷದವರೆಗೆ ನಿಮಗೆ ಸಾಲವನ್ನು ನೀಡ್ತಾ ಇದೆ. ತನ್ನ ಸ್ವಂತ ವ್ಯವಹಾರವನ್ನು ಪ್ರಾರಂಭಿಸಲು ಬಯಸುವ ಯಾವುದೇ ಭಾರತೀಯ ನಾಗರಿಕನು ಇಲ್ಲಿ PMMY ಅಡಿಯಲ್ಲಿ ಸಾಲವನ್ನು ನೀವು ತೆಗೆದುಕೊಳ್ಳಬಹುದು. ಅಲ್ಲದೆ ಈ ಸಾಲವನ್ನು ತೆಗೆದುಕೊಳ್ಳುವಾಗ ಯಾವುದೇ ಪ್ರಕ್ರಿಯೆ ಶುಲ್ಕವನ್ನು ಪಾವತಿಸಬೇಕಾಗಿಲ್ಲ. ಇದರೊಂದಿಗೆ ಯಾವುದೇ ರೀತಿಯ ಗ್ಯಾರಂಟಿ ಕೂಡ ನೀಡಬೇಕಾಗಿಲ್ಲ. ಸುಲಭವಾಗಿ ನಿಮ್ಗೆ ಏನು ಸಿಗುತ್ತೆ, ಸಾಲ ಸಿಗುತ್ತೆ. 50,000ದಿಂದ 10 ಲಕ್ಷದವರೆಗೆ ನೀವು ಸಾಲವನ್ನು ತೆಗೆದುಕೊಳ್ಳಬಹುದು.
ಹಾಗಾದರೆ ಇಲ್ಲಿ ಮರುಪಾವತಿ ಅವಧಿ ಎಷ್ಟಿರುತ್ತೆ ಅನ್ನೋದಾದರೆ ನೋಡೋಣ ಬನ್ನಿ. ಈ ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿ ಪಡೆದ ಸಾಲವನ್ನು 3 ವರ್ಷದಿಂದ 15 ವರ್ಷಗಳವರೆಗೆ, ಅಂದರೆ 36 ತಿಂಗಳಿಂದ 60 ತಿಂಗಳವರೆಗೆ ಮರುಪಾವತಿ ಮಾಡಬೇಕು ನೀವು. ನೋಡಿ, ನೀವು ಪ್ರಧಾನಮಂತ್ರಿ ಮುದ್ರಾ ಯೋಜನೆಯಡಿಯಲ್ಲಿ ಸಾಲವನ್ನು ತೆಗೆದುಕೊಂಡಾಗ ಆ ಸಾಲವನ್ನು ಯಾವಾಗ ಮರುಪಾವತಿ, ಎಷ್ಟು ಅವಧಿ ಒಳಗಡೆ ಮರುಪಾವತಿ ಮಾಡಬೇಕು ಅಂದರೆ 3 ವರ್ಷದಿಂದ 5 ವರ್ಷದ ಒಳಗಡೆ, 36 ತಿಂಗಳಿಂದ 60 ತಿಂಗಳ ಒಳಗಡೆ ನೀವು ಮರುಪಾವತಿ ಮಾಡಬೇಕಾಗತ್ತೆ. ತುಂಬ ಅವಕಾಶವನ್ನು ಕೊಟ್ಟಿರ್ತಾರೆ ನಿಮಗೆ. ಈಸಿಯಾಗಿ ನೀವು ಒಳ್ಳೆಯ ವ್ಯಾಪಾರದಲ್ಲಿ ಕ್ಲಿಕ್ ಹಾಕ್ಕೊಂಡ್ರೆ ನೀವು ಈಸಿಯಾಗಿ ತುಂಬಿಕೊಳ್ಬೋದು ಇದನ್ನು. ನಿಮ್ಮ ಒಂದು ಬಡತನದಿಂದ ನೀವು ಶ್ರೀಮಂತ ಆಗಬೇಕಂದ್ರೆ ಈ ಒಂದು ಪ್ರಧಾನಮಂತ್ರಿ ಮುದ್ರಾ ಯೋಜನೆ ತುಂಬ ಅತಿ ಮುಖ್ಯವಾಗಿರುತ್ತೆ. ವೈಯಕ್ತಿಕ ಸಾಲಗಾರನ ಆರ್ಥಿಕ ಸ್ಥಿತಿ, ಕಡಿಮೆ ಮೊತ್ತ ಇತ್ಯಾದಿಗಳನ್ನು ನೋಡಿದ ನಂತರ ಇದನ್ನು ನಿರ್ಧರಿಸಲಾಗ್ತದೆ ನಿಮಗೆ. ನೋಡಿ ಬನ್ನಿ, ನೆಕ್ಸ್ಟು ಇಲ್ಲಿ ಮುದ್ರಾ ಲೋನ್ ಪಡೆಯಲು ಅರ್ಹತೆ ಏನಾಗಿರಬೇಕು, ಯಾರಿಗೆ ಸಿಗುತ್ತೆ ಇದು? ಮುದ್ರಾ ಲೋನ್ ಪಡೆಯಲು ಯಾರಿಗೆ ಸಿಗುತ್ತೆ, ನಿಮಗೆ ಸಿಗ್ತದಾ ಇಲ್ಲ ನೋಡೋಣ ಬನ್ನಿ. 24 ವರ್ಷದಿಂದ 70 ವರ್ಷದೊಳಗಿನ ಯಾವುದೇ ವ್ಯಕ್ತಿ, ಅಂದರೆ ಯಾರಿಗೆ ಬೇಕು ಅವರು ಕಡ್ಡಾಯವಾಗಿ 24 ವರ್ಷದ ಮೇಲ್ಪಟ್ಟಾಗಿರಬೇಕು, ಜೊತೆಗೆ 70 ವರ್ಷದೊಳಗಿನ ವ್ಯಕ್ತಿಯಾಗಿರಬೇಕು. ಪ್ರಧಾನಮಂತ್ರಿ ಮುದ್ರಾ ಸಾಲಕ್ಕೆ ಅರ್ಜಿ ಸಲ್ಲಿಸಬಹುದಾಗಿರುತ್ತೆ. ಇದಕ್ಕಾಗಿ ನೀವು ಹೊಂದಿರುವ ಪ್ರಮುಖ ದಾಖಲೆಗಳನ್ನು Aadhaar card, passport, PAN card, KYC ಪ್ರಮಾಣಪತ್ರ ಮತ್ತು ವೋಟರ್ ID ಮುಂತಾದ ದಾಖಲೆಗಳು ಇಲ್ಲಿ ನೀವು ಕೊಡಬೇಕಾಗುತ್ತೆ. ಮುದ್ರಾ ಯೋಜನೆಯಡಿ ಸಾಲದ ಗ್ಯಾರಂಟಿಯನ್ನು ಮೈಕ್ರೋ ಯೂನಿಟ್ಗಳಿಗೆ, CGFMU micro ಯೂನಿಟ್ಗಳಿಗೆ ಇಲ್ಲಿ ಕ್ರೆಡಿಟ್ ಗ್ಯಾರಂಟಿ ಅಡಿಯಲ್ಲಿ ನೀಡಲಾಗುತ್ತೆ, ನೆನ್ಪಿಟ್ಕೊಳ್ಳಿ. ಇದನ್ನು National Credit Guarantee Trustee Company ಮೂಲಕ ನೀಡಲಾಗ್ತದೆ. ಗ್ಯಾರಂಟಿ ಕವರ್ 5 ವರ್ಷಗಳವರೆಗೆ ಲಭ್ಯವಿದೆ ನಿಮಗೆ. 5 ವರ್ಷಗಳವರೆಗೆ ಗ್ಯಾರಂಟಿ ಕವರ್ ನಿಮಗಿರುತ್ತೆ. ಆದ್ದರಿಂದ ಮುದ್ರಾ ಯೋಜನೆಯಡಿ ನೀಡಲಾದ ಸಾಲಗಳಿಗೆ ಗರಿಷ್ಠ ಅವಧಿ 60 ತಿಂಗಳೊಳಗೆ ನೀವು ಆರಾಮಾಗಿ ಮಾಡ್ಕೊಳ್ಬೋದು. ನೆಕ್ಸ್ಟ್ ಬನ್ನಿ ನೋಡೋಣ. ಇಲ್ಲಿ ಯಾವ ಒಂದು ವೆಬ್ಸೈಟ್ ಅಂದರೆ www.mudra.org.in ವೆಬ್ಸೈಟ್ನಲ್ಲಿ ಈ ಸಾಲದ ಅರ್ಜಿ ನಮೂನೆಯನ್ನು ನೀವೇನು ಮಾಡಬೇಕು, ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ಹೌದಾ? ಈ ಒಂದು ವೆಬ್ಸೈಟಲ್ಲಿ ನೀವು ಸಾಲದ ಅರ್ಜಿಯನ್ನು ನಮೂನೆಯನ್ನು ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟು, ಈ ಶಿಶು ಸಾಲ ಫಾರ್ಮ್ ವಿಭಿನ್ನವಾಗಿದೆ, ಆದರೆ ತರುಣ್ ಮತ್ತು ಕಿಶೋರ್ ಸಾಲದ ಫಾರ್ಮ್ ಒಂದೇ ಆಗಿರುತ್ತೆ. ನೆನಪಿಟ್ಕೊಳ್ಳಿ, ಶಿಶು ಸಾಲದ ಫಾರ್ಮ್ ಬೇರೆ ಇರುತ್ತೆ, ಬಟ್ ತರುಣ್ ಮತ್ತು ಕಿಶೋರ್ ಸಾಲದ ಫಾರ್ಮ್ ಏನಾಗಿರುತ್ತೆ ಅಂದರೆ ಒಂದೇ ಆಗಿರುತ್ತೆ. ಇಲ್ಲಿ ಸಾಲದ ಅರ್ಜಿ ನಮೂನೆಯಲ್ಲಿ ಎಲ್ಲ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗುತ್ತೆ. ಸಾಲದ ಅರ್ಜಿ ನಮೂನೆಯಲ್ಲಿ ಎಲ್ಲ ಮಾಹಿತಿಯನ್ನು ನೀವು ಭರ್ತಿ ಮಾಡಬೇಕಾಗುತ್ತೆ.
ಇನ್ನೊಂದು ಸಾರಿ ಸರಿಯಾದ ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ, ಹೆಸರು, ವಿಳಾಸ ಇತ್ಯಾದಿಗಳನ್ನು ನೀವು ಒದಗಿಸಬೇಕಾಗುತ್ತೆ. ಇಲ್ಲಿ ಸರಿಯಾದ ಮೊಬೈಲ್ ಸಂಖ್ಯೆ, ಆಧಾರ್ ಸಂಖ್ಯೆ, ಹೆಸರು, ವಿಳಾಸ ಇತ್ಯಾದಿಗಳನ್ನು ನೀವು ಕರೆಕ್ಟಾಗಿ ಒದಗಿಸಬೇಕು. ನೆಕ್ಸ್ಟ್ ನೋಡೋಣ ಬನ್ನಿ. ನಿಮ್ಮ ವ್ಯಾಪಾರವನ್ನು ಎಲ್ಲಿ ಪ್ರಾರಂಭಿಸಲು ನೀವು ಬಯಸುತ್ತೀರಿ ಎಂಬುದರ ಕುರಿತು ಮಾಹಿತಿಯನ್ನು ನೀವು ಒದಗಿಸಬೇಕಾಗುತ್ತೆ. ನಿಮ್ಮ ವ್ಯಾಪಾರವನ್ನು ಎಲ್ಲಿ ಪ್ರಾರಂಭಿಸಲು ನೀವು ಬಯಸ್ತೀರಿ ನೋಡಿ, ಅಲ್ಲಿಯೇ ನೀವು ಮಾಹಿತಿಯನ್ನು ಒದಗಿಸಬೇಕು. ನೆಕ್ಸ್ಟು OBC, ST ವರ್ಗಗಳ ಅಡಿಯಲ್ಲಿ ಬರುವ ಅರ್ಜಿದಾರರಿಗೆ ಜಾತಿ ಪ್ರಮಾಣ ಪತ್ರ ಪುರಾವೆಯನ್ನು ಒದಗಿಸಬೇಕಾಗುತ್ತೆ. ನೀವು OBC, SC, ST ವರ್ಗಗಳ ಅಡಿಯಲ್ಲಿ ಬರುವ ಅರ್ಜಿದಾರರಿಗೆ ಜಾತಿ ಪ್ರಮಾಣ ಪತ್ರದ ಪುರಾವೆಯನ್ನು ನೀವು ಒದಗಿಸಬೇಕಾಗತ್ತೆ. ನೆಕ್ಸ್ಟ್ ನೋಡೋಣ ಬನ್ನಿ. 2 ಪಾಸ್ಪೋರ್ಟ್ ಫೋಟೋಗಳನ್ನು ಸೇರಿಸಬೇಕು. ಏನು? 2 ಪಾಸ್ಪೋರ್ಟ್ ಫೋಟೋಗಳನ್ನು ಸೇರಿಸಬೇಕು. ಮತ್ತು ಫಾರ್ಮನ್ನು ಭರ್ತಿ ಮಾಡಿದ ನಂತರ ಯಾವುದೇ ಸಾರ್ವಜನಿಕ ಖಾಸಗಿ ಬ್ಯಾಂಕಿಗೆ ಹೋಗಿ ಮತ್ತು ಎಲ್ಲ ಕಾರ್ಯವಿಧಾನಗಳನ್ನು ನೀವು ಪೂರ್ಣಗೊಳಿಸಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಹಾಗಾದರೆ ನೀವೊಂದು ಅರ್ಜಿ, ನಿಮಗೆ ಒಂದು ಲೋನ್ ಬೇಕು ಅಂದರೆ ಏನೆಲ್ಲ ಅಗತ್ಯ ದಾಖಲೆಗಳನ್ನು ನೀವು ನೀಡಬೇಕಂದ್ರೆ ಒಂದು ಗುರುತಿನ ಪ್ರಮಾಣ ಪತ್ರ ಬೇಕು, ನಿವಾಸ ಪ್ರಮಾಣ ಪತ್ರ ಬೇಕು, ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕು, ವ್ಯಾಪಾರ ಪ್ರಮಾಣ ಪತ್ರ ಬೇಕು, ವ್ಯಾಪಾರ ವಿಳಾಸ ಪುರಾವೆ ಬೇಕು, ಜಾತಿ ಪ್ರಮಾಣ ಪತ್ರ ಬೇಕು. ಇವೆಲ್ಲವೂ ಕೂಡ ನಿಮಗೆ ಬೇಕಾಗ್ತವೆ. ಇದು ನಿಮ್ಮ ಮುದ್ರಾ ಲೋನ್ ಬಡ್ಡಿ ದರ ಎಷ್ಟಿರುತ್ತೆ ಅನ್ನೋದು ನೋಡೋಣ. ಪ್ರಧಾನಮಂತ್ರಿ ಮುದ್ರಾ ಯೋಜನೆ ಬಡ್ಡಿ ದರಗಳು ವಿವಿಧ ಬ್ಯಾಂಕ್ಗಳಲ್ಲಿ ಇಲ್ಲಿ ವಿಭಿನ್ನವಾಗಿರಬೇಕು. ಅಂದರೆ ಮುದ್ರಾ ಸಾಲಕ್ಕೆ ವಿವಿಧ ಬ್ಯಾಂಕ್ಗಳು ವಿಭಿನ್ನ ಬಡ್ಡಿ ದರಗಳನ್ನು ವಿಧಿಸಬಹುದು. ಬಡ್ಡಿ ದರವು ಸಾಲಗಾರನ ವ್ಯವಹಾರದ ಸ್ವರೂಪ, ಅದಕ್ಕೆ ಸಂಬಂಧಿಸಿದ ಅಪಾಯವನ್ನು ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ ಕನಿಷ್ಠ ಬಡ್ಡಿ ದರವು 10% ಮತ್ತು ಗರಿಷ್ಠ 12% ವರೆಗೆ ಇಲ್ಲಿ ಇರುತ್ತೆ, ನೆನ್ಪಿಟ್ಕೊಳ್ಬೇಕು. ಓಕೆ, ಇದು ವಿಡಿಯೋಸ್ ನಿಮಗೆ ತುಂಬ ಇಂಪಾರ್ಟೆಂಟ್. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗಾಗಿ. Okay, thank you friends, thank you.